ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಪುದೀನ ಚಟ್ನಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾಗಿ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಅಕ್ಕಿ ರೊಟ್ಟಿಗೆ, ರಾಗಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ ಎಲ್ಲಕ್ಕೂ ಆಗ್ತದೆ. ಚಪಾತಿಗೆ, ಸೈಡ್ ಡಿಶ್ ಆಗಿ ತಿನ್ನಲಿಕ್ಕೆ, ಅನ್ನಕ್ಕೆ ಎಲ್ಲಕ್ಕೂ ಹೊಂದ್ಕೊಳ್ತದೆ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ನೋಡಿ, ಒಂದು ಎರಡು ಕಟ್ಟಷ್ಟು, 10 ರೂಪಾಯಿ ಕಟ್ಟಷ್ಟು ಎರಡು ತೊಗೊಂಡು ಸೋಸಿ ತೊಳೆದು ಇಟ್ಕೊಂಡಿದ್ದೀನಿ ಕ್ಲೀನ್ ಮಾಡಿ ಪುದೀನಾನ. ಇಲ್ಲಿ ಒಂದು 4ರಿಂದ 5 ಬ್ಯಾಡಗಿ ಮೆಣಸಲ್ಲ, ಕಾಯಿ ಮೆಣಸು ತೊಗೊಂಡಿದ್ದೀನಿ. ಇಲ್ಲಿ 2 ಗಡ್ಡೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ತೊಗೊಂಡಿದ್ದೀನಿ ಒಂದೊಂದು. ಮತ್ತು ಮೇನಾಗಿ ಬೇಕಾಗಿರೋದು ಶೇಂಗಾ ತೊಗೊಂಡಿದ್ದೀನಿ, ಮತ್ತು ಅಡುಗೆ ಎಣ್ಣೆ. ನೋಡಿರಿ, ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಟು ಅದಕ್ಕೆ 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಶೇಂಗಾ ಎಷ್ಟು ನಿಮಗೆ ಚಟ್ನಿ ಬೇಕಾಗುತ್ತೆ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾನಿಲ್ಲೇ 3ರಿಂದ 4 ಟೇಬಲ್ ಸ್ಪೂನಷ್ಟು ಶೇಂಗಾ ಹಾಕಿದ್ದೀನಿ. ಶೇಂಗಾ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಬೇಕು. ನೋಡಿರಿ, ಶೇಂಗಾ ಒಂದು ಅರ್ಧಂಬರ್ಧ ಫ್ರೈ ಆದಮೇಲೆ ಕಾಯಿ ಮೆಣಸು ತೊಗೊಂಡಿರುವಂಥದ್ದು ಹಾಕ್ಕೊಳ್ತಾ ಇದ್ದೀನಿ. 6 ಕಾಯಿ ಮೆಣಸು ತೊಗೊಂಡಿದ್ದೀನಿ, ಹಸಿಮೆಣಸು. ಖಾರ ಇಲ್ಲ, ಅದಕ್ಕೆ ಜಾಸ್ತಿ ಹಾಕಿದ್ದೀನಿ. ಖಾರ ಇತ್ತಂದ್ರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಒಂದು ಈರುಳ್ಳಿ ಕಟ್ ಮಾಡಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಎಲ್ಲ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. 2 ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಉರಿಯನ್ನು ಮಧ್ಯಮ ಉರಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡು ತೊಗೊಂಡಷ್ಟು ಚಟ್ನಿ ರುಚಿಯಾಗಿ ಬರ್ತೈತಿ. ಒಂದು ಅರ್ಧಂಬರ್ಧ ಅದು ಫ್ರೈ ಆದಮೇಲೆ ಕಟ್ ಮಾಡಿಟ್ಟಾಗ ಒಂದು ಟಮಾಟಿ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಂಡು ಟಮಾಟಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡಾಯ್ತು. ಆವಾಗಲೇ ಸೋಸಿಟ್ಕೊಂಡಂಥ ಪುದೀನ ಹಾಕ್ಕೊತಾ ಇದ್ದೀನಿ. ಪುದೀನ ಹಾಕ್ಕೊಂಡು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈಗ ಜಾಸ್ತಿ ಅನ್ನಿಸ್ಬೋದು, ಕರಿಗೆ ಇಷ್ಟೇ ಇಷ್ಟ ಆಗ್ತದೆ ಅದು. ಪುದೀನ ಚಟ್ನಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಅದರ ರುಚಿ ಮರೆಯೋದೇ ಇಲ್ಲ, ಅಷ್ಟು ಚೆನ್ನಾಗಿರ್ತೈತಿ. ನನ್ನ ಕೈಲೇ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಅದನ್ನು ತೊಳೆದು ಕಟ್ ಮಾಡಿಟ್ಟಿದ್ದೆ. ಮತ್ತು ಒಂದು 4-5 ಎಲೆಯಷ್ಟು ಕರಿಬೇವು ಹಾಕ್ತಾಯಿದ್ದೀನಿ. ಎಲ್ಲವನ್ನು ಹಾಕಿ ನೀಟಾಗಿ ಫ್ರೈ ಮಾಡಬೇಕು ಸಣ್ಣ ಉರಿಯಲ್ಲಿ, ಹಸಿದೆಲ್ಲ ಸ್ವಲ್ಪ ಬಾಡೋ ತನಕ. ನೋಡಿ, ಕೈ ಆಡಿಸ್ತಾ ಕೈ ಆಡಿಸ್ತಾ ಕರಿಗೆ ಯಾವ ಥರ ಆಗಿದೆ. ಸ್ವಲ್ಪ ಸ್ವಲ್ಪ ಆಗ್ತದೆ ನಾವು ಎಷ್ಟು ತೊಗೊಂಡ್ರು ಸೊಪ್ಪು. ನೋಡಿ, ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗ್ತದೆ ಅದನ್ನು. ಈ ಟೈಮ್ನಲ್ಲಿ ಸ್ವಲ್ಪ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಲಾಸ್ಟಲ್ಲಿ ಹಾಕಿ, ಯಾಕಂದ್ರೆ ಸ್ವಲ್ಪ ಸಣ್ಣಗಿರೋದ್ರಿಂದ ಅದು ಬೇಗನೆ ಹೊತ್ತಿ ಬಿಡ್ತೈತಿ. ಇದಕ್ಕೆ ಬೇಕಂದ್ರೆ ನೀವು ಹುಣಸೆ ಹುಳಿ ಸೇರಿಸ್ಬೋದು, ಟಮಾಟೆ ಬೇಡ ಅಂದ್ರೆ. ಒಂದು ವಾರ ತನಕ ಇಟ್ಟರೂ ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತೈತಿ. ಹುಣಸೆ ಹುಳಿ ಹಾಕಿ ನೀವು ಎಲ್ಲ ಕರೆಕ್ಟಾಗಿ ಮಾಡಿ ಇಟ್ಟರೆ ಅಂದ್ರೆ ಒಂದು ವಾರ ತನಕ ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತೈತಿ ಚಟ್ನಿ. ನೋಡಿರಿ, ಆಗಿದೆ. ಈಗ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡುವ. ಒಂದು ತಟ್ಟೆಗೆ ಹಾಕಿ, ಪಾತ್ರೆಯಲ್ಲಿ ಬಿಟ್ಟರೆ ಬೇಗನೆ ಮತ್ತೆ ಇನ್ನೂ ಕಪ್ಪಾಗ್ತದೆ ಜಾಸ್ತಿ. ಒಂದು ತಟ್ಟೆಗೆ ಹಾಕಿ ಆರ್ಲಿಕ್ಕೆ ಎಲ್ಲ ತಣ್ಣಗಾಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಕಡಿಮೆ ಅನಿಸಿದರೆ, ಡ್ರೈ ಡ್ರೈ ಆದರೆ ಸ್ವಲ್ಪ 2ರಿಂದ 3 ಟೀ ಸ್ಪೂನಷ್ಟು ನೀರು ಸೇರಿಸ್ಕೊಂಡು ನೀಟಾಗಿ ನುಣ್ಣಗಾದ್ರೂ ರುಬ್ಕೋಬೋದು. ನಿಮಗೆ ತರ್ತರಿ ಆದರೂ ಬೇಕಂದರೆ ಆ ತರ್ತರಿಯಾಗಿ ರುಬ್ಕೋಬೋದು. ನೋಡಿರಿ, ಚಟ್ನಿ ರುಬ್ಬಿ ಆಯಿತು. ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಚಟ್ನಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, 2ರಿಂದ 3 ಟೇಬಲ್ ಸ್ಪೂನಷ್ಟು. ಜೀರಿಗೆ, ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಯಿ ಮೆಣಸು, ಕರ್ಬೇವು ಹಾಕ್ಕೊಂಡಿದ್ದೀನಿ. ಬೇಕಂದರೆ ಬೆಳ್ಳುಳ್ಳಿ ಕೂಡ ಸೇರಿಸ್ಕೋಬೋದು ನೀವು ಇಷ್ಟ ಇದ್ದರೆ. ನಾನು ಈಗ ಸಿಂಪಲ್ಲಾಗಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ನೋಡಿರಿ, ಸಿಂಪಲ್ಲಾಗಿ ಒಗ್ಗರಣೆ ಆಯ್ತು. ಈಗ ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಬೇಕಂದರೆ ಕಡಲೆಬೇಳೆ, ಉದ್ದಿನಬೇಳೆ ಅದನ್ನು ಕೂಡ ಹಾಕ್ಕೊಳ್ಬೋದು, ನಾನು ಹಾಕ್ತಾಯಿಲ್ಲ. ಚಟ್ನಿ ರುಬ್ಬಿ ತಾಟಿಗೆ ತೆಗೆದಿಟ್ಟಿದ್ದೀನಿ. ನೋಡಿರಿ, ಇದಕ್ಕೆ ಮೇಲೆ ಒಗ್ಗರಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯ್ತು. ನೋಡಿ, ಸೂಪರಾದ ಚಟ್ನಿ ರೆಡಿ.